ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ರಾಮಕೋಟಿಯನ್ನು ಯಾವ ರೀತಿ ಬರೆಯಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋವನ್ನು ನೀವು ಈಗಾಗಲೇ ಲಾಸ್ಟ್ ಇಯರ್ ನೋಡಿದ್ದೀರಿ. ಹೊಸದಾಗಿ ನನ್ನ ವಿಡಿಯೋ ನೋಡ್ತಿರುವಂಥವ್ರಿಗೆ ಇದು ಉಪಯೋಗವಾಗಲಿ ಅಂತೇಳಿ ಮತ್ತೊಮ್ಮೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ರಾಮಕೋಟಿಯ ಬಗ್ಗೆ ತಿಳ್ಕೊಳ್ಳುವಂಥದ್ದು ತುಂಬಾನೇ ವಿಷಯ ಇದೆ. ಅಂದರೆ ಯಾವ ಬಣ್ಣದಲ್ಲಿ ಬರೆಯಬೇಕು, ಆಮೇಲೆ ಅದನ್ನು ಯಾವ ಒಂದು ನಕ್ಷತ್ರದಲ್ಲಿ ಬರೆಯಬೇಕು, ಹೀಗೆ ತುಂಬ ವಿಷಯಗಳಿದೆ. ಬನ್ನಿ, ಅದು ಯಾವ ರೀತಿ ಅಂತೇಳಿ ಈಗ ನಾವು ತಿಳಿದುಕೊಳ್ಳೋಣಂತೆ. ನೋಡಿ, ನಾವು ramakoti ಬರಿಬೇಕಾದ್ರೆ ಯಾವಾಗೆಲ್ಲ ನಾವು ಪ್ರಾರಂಭ ಮಾಡ್ಬೋದು ಅನ್ನೋದಾದ್ರೆ, ಈಗ ನಮಗೆ ರಾಮನವಮಿ ಬರ್ತಾ ಇದೆ, ಬರೆಯಬಹುದು. ಅದನ್ನ ಬಿಟ್ಟಿದ್ದಲ್ಲಿ ಮತ್ತೆ ನಾವು ಯಾವಾಗೆಲ್ಲ ಬರೆಯಬಹುದು ಅನ್ನುವುದಾದರೆ, ಹಾಗೇನೆ ಪುನರ್ವಸು ನಕ್ಷತ್ರ ಬರುತ್ತೆ, ಅದು ತುಂಬಾ ಒಳ್ಳೆಯದು. ಆ ಪುನರ್ವಸು ನಕ್ಷತ್ರದಲ್ಲಿ ನೀವು ಪ್ರಾರಂಭ ಮಾಡಿ ಪುನರ್ವಸು ನಕ್ಷತ್ರದಲ್ಲೇ ಅದನ್ನು ಮುಕ್ತಾಯ ಮಾಡಬೇಕಾಗುತ್ತೆ. ramakoti ಬರೆಯುವ ವಿಧಾನ ಅಂದ್ರೆ ಇದೇನೇ ಆಗಿರುತ್ತೆ. ಹಾಗಾಗಿ ನೀವು ಇವತ್ತಾಗದೆ ಹೋದ್ರೆ ನೀವು ನೆಕ್ಸ್ಟ್ ಬರುವಂಥ ಪುನರ್ವಸು ನಕ್ಷತ್ರದಲ್ಲೂ ಕೂಡ ನೀವು ಪ್ರಾರಂಭ ಮಾಡ್ಬೋದು. ನೋಡಿ, ನಾವು ramakoti ಬರಿಬೇಕು ಅಂತಂದ್ರೆ ಅದಕ್ಕೆ ನಾವು ಪುಸ್ತಕವನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ನಿಮಗೆ ಶ್ರೀರಾಮಕೋಟಿ ಅಂತ ಹೇಳಿ ಒಂದು ಪುಸ್ತಕವೇ ಬರ್ತದೆ, ನೀವು ಅದನ್ನ ನೀವು ತೆಗೆದುಕೊಂಡು ಬಂದು ಇಟ್ಕೋಬಹುದು. ಈಗ ನಿಮಗೆ ಅದನ್ನ ತೆಗೆದುಕೊಂಡು ಬರಕ್ ಆಗೋದಿಲ್ಲ ಅಥವಾ ನಮಗೆ ಸಿಗೋದಿಲ್ಲ ಅಂತಂದ್ರೆ ನೀವು ಪರವಾಗಿಲ್ಲ, ನೀವು ಮನೆಯಲ್ಲಿ ಇರುವಂತ ಒಂದು ಹೊಸ ಪುಸ್ತಕವನ್ನು ನೀವು ತೆಗೆದುಕೊಂಡು ಅದರಲ್ಲೂ ಕೂಡ ಪ್ರಾರಂಭ ಮಾಡ್ಬೋದು. ಇದು ಎಲ್ಲಾ ಬುಕ್ ಶಾಪಲ್ಲೂ ಕೂಡ ಸಿಗುತ್ತೆ. ಒಂದು ಪಕ್ಷ ನೀವು ಸಿಗದೆ ಹೋದ್ರೂ ಕೂಡ ನೀವು ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು. ಆ ರೀತಿಯಾಗಿ ನೋಡಿ, ನಿಮಗೆ ಹಿಂಗೆ ಕಾಲಮ್ಸ್ಗಳು ಹನ್ನೊಂದು ಬರುತ್ತೆ. ಹಾಗೆ ನೀವು ಎಷ್ಟು ಬಾರಿ ಒಂದು ಪೇಜಲ್ಲಿ ನಮಗೆ ಆರ್ನೂರ ಹದಿನಾರು ಟೈಮ್ ಬರ್ದಂಗೆ ಆಗುತ್ತೆ. ಇದನ್ನ ಈ ರೀತಿ ಬುಕ್ಸ್ ತೆಗೆದುಕೊಂಡ್ರೆ ನೀವು ಎಣಿಸ್ಬೇಕು ಅನ್ನೋ ಒಂದು ಅವಶ್ಯಕತೆ ಇರೋದಿಲ್ಲ. ಹಾಗಂತ ಹೇಳಿ ನೀವು ಇದೇ ಪುಸ್ತಕದಲ್ಲೇ ಬರೆಯಬೇಕು ಅನ್ನೋದು ಕೂಡ ಯಾವುದೇ ನಿಯಮವಿರುವುದಿಲ್ಲ. ಮಕ್ಕಳು ಉಪಯೋಗಿಸುವಂಥ ಪುಸ್ತಕದಲ್ಲೂ ಕೂಡ ನೀವು ಈ ಒಂದು ರಾಮನಾಮವನ್ನು ಬರೆಯಬಹುದು. ಹಾಗಾಗಿ ನಾನು ಇದನ್ನ ಇದ್ರ ಬಗ್ಗೆ ನಾನು ಒಂದು ಬುಕ್ಕನ್ನು ತೆಗೆದುಕೊಂಡು ಬಂದು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ಮೊದಲು ನಾವು ramakoti ಬರೆಯೋದಕ್ಕೂ ಮುಂಚೆ ಪ್ರಾರಂಭ ಮಾಡಬೇಕು ಅಂತಂದ್ರೆ ನಾವು ಏನ್ ಮಾಡಬೇಕು ಅಂತಂದ್ರೆ, ಈಗ ನೋಡಿ ramakoti ಪುಸ್ತಕವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದಾದ್ರೂ ಪರವಾಗಿಲ್ಲ, ಅಥವಾ ನಿಮ್ಮ ಮನೇಲಿರುವಂಥ ಯಾವುದೇ ಒಂದು ಪುಸ್ತಕದಲ್ಲಿ ನೀವು ಬರಿಬೇಕು ಅನ್ಕೊಂಡ್ರೆ ಅದೂ ಪರವಾಗಿಲ್ಲ. ಯಾವ್ದ್ರಲ್ಲಿ ನೀವು ಪ್ರಾರಂಭ ಮಾಡ್ಬೇಕು ಅನ್ಕೊಂಡಿದೀವೋ ಅದನ್ನ ನಾವು ಬರೆಯೋ ದಿವಸ ನಾವು ಸಿದ್ಧತೆ ಮಾಡಿಟ್ಕೋಬೇಕು. ಅದರ ನಂತರ ನೀವು ದೇವರ ಮನೆಯಲ್ಲಿ ಒಂದು ಹಳದಿ ವಸ್ತ್ರವನ್ನು ಹಾಕಿ ರಾಮನ ಫೋಟೋ ಇತ್ತು ಅಂದ್ರೆ ರಾಮನ ಫೋಟೋ ಇಡ್ಬೋದು. ಇಲ್ಲ ನಮ್ಮ ಮನೇಲಿ ಅಂತ ಅನ್ನುವುದಾದ್ರೆ ನೀವು ಯಾವ ಪುಸ್ತಕವನ್ನು ಬರಿತಾ ಇದ್ದೀರಿ ಅದೇ ಪುಸ್ತಕವನ್ನೇ ನೀವು ದೇವರ ಮುಂದೆ ಒಂದು ಹಳದಿ ವಸ್ತ್ರದ ಮೇಲೆ ಇಟ್ಬಿಟ್ಟು, ಅಥವಾ ಈ ಬುಕ್ಕನ್ನು ತೆಗೆದುಕೊಂಡ್ರೆ ಇದೇ ಪುಸ್ತಕವನ್ನು ಇಟ್ಬಿಟ್ಟು ನೀವು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಅಕ್ಷತೆಯನ್ನು ಇಟ್ಟು ಒಂದು ಹೂವನ್ನು ಇಟ್ಟು ನೀವು ದೇವರ ಬಳಿ ನಮಸ್ಕಾರ ಮಾಡ್ಕೋಬೇಕು. ಹಾಗೆ ಪ್ರಸಾದ ಅಂತ ಬಂದಾಗ ಹೆಸರುಬೇಳೆ ಕೋಸಂಬರಿ ಪಾನಕವನ್ನು ಮಾಡಿ ನೀವು ಪ್ರಸಾದವನ್ನು ನೈವೇದ್ಯ ಮಾಡಿ ರಾಮನ ಅಷ್ಟೋತ್ತರ ಹೇಳ್ಕೊಂಡು ಅದರ ನಂತರ ನೀವು ಇದನ್ನ ಬರೆಯೋದಕ್ಕೆ ಪ್ರಾರಂಭ ಮಾಡ್ಬೇಕಾಗುತ್ತೆ. ಇದನ್ನ ನೀವು ಪ್ರಾರಂಭ ಮಾಡ್ಬೇಕು ಅಂತಂದ್ರೆ ಭಕ್ತಿ, ನಂಬಿಕೆ, ಶ್ರದ್ಧೆ ಹಾಗೆ ತಾಳ್ಮೆ ಇರಬೇಕು. ಹಾಗಾಗಿ ನಾವು ಇದನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಾವು ಇದನ್ನ ಒಂದು ಯೋಚನೆ ಮಾಡಬೇಕು. ನಿಮ್ ನಿಮ್ ಕೈಲಿ ಆಗುತ್ತೋ ಇಲ್ವೋ ಅಂತೇಳಿ ನೀವು ತಿಳ್ಕೊಂಡು ಅದರ ನಂತರ ನೀವು ಇದನ್ನ ಪ್ರಾರಂಭ ಮಾಡ್ಬೇಕಾಗುತ್ತೆ. ಬರೆಯೋದೇನು ಕಷ್ಟದ ವಿಷಯ ಅಲ್ಲ, ಆದ್ರೆ ಅದರಲ್ಲಿ ಕೆಲವೊಂದು ನಿಯಮಗಳನ್ನ ನಾವು ಪಾಲನೆ ಮಾಡ್ಬೇಕಾಗುತ್ತೆ. ಅದ್ರ ಬಗ್ಗೆ ನಾನು ಇವಾಗ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ.
ನೀವು ಗಮನಿಸಬೇಕಾದ ಅಂಶ ಏನಪ್ಪಾ ಅಂತಂದ್ರೆ, ಈ ಒಂದು ramakoti ಪುಸ್ತಕವನ್ನು ನೀವು ತೆಗೆದುಕೊಂಡು ಬಂದು ಬರಿತೀನಿ ಅನ್ನೋದಾದ್ರೆ ಅದು ತುಂಬಾ ಚಿಕ್ಕ ಅಕ್ಷರದಲ್ಲಿ ನೀವು ಬರಿಬೇಕಾಗುತ್ತೆ. ಯಾಕಂದ್ರೆ ಅವ್ರ ಕಾಲಮ್ ಕೂಡ ತುಂಬಾ ಪುಟ್ ಪುಟ್ಟದಾಗಿ ಹಾಕ್ಬಿಟ್ಟಿರ್ತಾರೆ. ಈಗ ನಿಮ್ಗೆ ಅದು ಒಬ್ಬ ಕೆಲವೊಬ್ಬರಿಗೆ ಹೈ ಪ್ರಾಬ್ಲಮ್ ಇರುತ್ತೆ, ನಮಗೆ ಕಾಣಿಸೋದಿಲ್ಲ ಅಂತ ಅನ್ನುವಂಥವ್ರು ನೀವು ನಾರ್ಮಲ್ ಪುಸ್ತಕವನ್ನೇ ನೀವು ತೆಗೆದುಕೊಂಡು ಬಂದು ಬರಿಬೋದು. ನೋಡಿ, ನಾನು ಮೊದಲು ಆ ಪುಸ್ತಕದ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರಿತಾ ಇದ್ದೇನೆ. ಯಾಕಂತಂದ್ರೆ ಗಣೇಶನ ಒಂದು ವಿಘ್ನ ನಿವಾರಕ ಆಗಿರೋದ್ರಿಂದ ಗಣೇಶನ ಚಿಹ್ನೆಯನ್ನು ಬರೆದು ಅದರ ನಂತರ ಪ್ರಾರಂಭ ಮಾಡ್ತಾ ಇದ್ದೇನೆ. ಇದನ್ನ ನಾವು ಯಾವ ಒಂದು ಬಣ್ಣದಲ್ಲಿ ಬರಿಬೇಕು ಅಂತಂದ್ರೆ ಕೆಲವೊಬ್ರು ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ಆ ಒಂದು ಏನಪ್ಪಾ ಅಂದ್ರೆ ಪೆನ್ನು ಹಸಿರು ಬಣ್ಣ ಇರ್ಬೇಕಂತ ತುಂಬಾ ಜನ ನನಗೆ ಕೇಳ್ತಾ ಇದ್ರು. ಪೆನ್ ಹಸಿರು ಬಣ್ಣದ್ದಲ್ಲ, ನಾವು ಬರೆಯುವ ಅಕ್ಷರಗಳು ಹಸಿರು ಬಣ್ಣದ್ದಾಗಿರಬೇಕು. ಹಾಗಾಗಿ ನಾವು ಆ ಒಂದು ಹಸಿರು ಬಣ್ಣದ ಪೆನ್ನನ್ನು ನಾವು ತೆಗೆದುಕೊಂಡು ಬಂದು, ಇಂಕಿರುವಂತ ಹಸಿರು ಬಣ್ಣದ ಪೆನ್ನನ್ನು ನಾವು ತೆಗೆದುಕೊಂಡು ಬಂದು ಪ್ರಾರಂಭ ಮಾಡ್ಬೇಕಾಗತ್ತೆ. ಯಾವೆಲ್ಲ ರೀತಿಯಲ್ಲಿ ಬರಿಬೋದು ಅಂತೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಒಬ್ಬೊಬ್ರು ಒಂದೊಂದು ರೀತಿ ಬರಿತಾ ಹೋಗ್ತಾರೆ. ಅಂತಂದ್ರೆ ಕೆಲವೊಬ್ರು ಶ್ರೀರಾಮ ರಾಮ ಅಂತ ಬರಿಬೋದು, ಅಥವಾ ಜೈ ಶ್ರೀರಾಮ ಅಂತೇಳಿ ಬರಿಬೋದು, ಅಥವಾ ಕೆಲವೊಬ್ರು ಶ್ರೀರಾಮ ಜಯರಾಮ ಅಂತ ಬರಿತಾ ಹೋಗ್ಬೋದು, ಅಥವಾ ಸುಮ್ಮನೆ ಜಸ್ಟ್ ಶ್ರೀರಾಮ ಶ್ರೀರಾಮ ಅಂತೇಳಿ ಕೂಡ ಕೆಲವೊಬ್ರು ಬರೀತಾರೆ. ಹಂಗೆ ನಿಮ್ಮ ಒಂದು ಆಯ್ಕೆ ಆಗಿರುತ್ತೆ. ಯಾವ ರೀತಿ ಬೇಕಾದ್ರೂ ಬರೆದ್ರು ಕೂಡ ಅದೇ ರಾಮನಾಮ ಜಪನೇ ಆಗಿರುತ್ತೆ. ಅದ್ರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇರೋದಿಲ್ಲ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಬರಿಬೋದು. ಒಂದನ್ನ ಆಯ್ಕೆ ಮಾಡ್ಕೊಳ್ಳಿ, ಯಾವ್ದಾದ್ರೂ ಒಂದನ್ನ, ಎಲ್ಲದೂ ಬರಿಬೇಕು ಅಂತಲ್ಲ, ಒಂದನ್ನ ಮಾತ್ರ ಆಯ್ಕೆ ಮಾಡ್ಕೊಂಡು ಅದನ್ನೇ ನೀವು ಸಂಪೂರ್ಣವಾಗಿ ಬರಿತಾ ಹೋಗ್ಬೇಕಾಗತ್ತೆ. ಹಾಗೇನೆ ಈ ಬುಕ್ಕಿನ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಕೊಡಬೇಕು ಅಂತ ಅನ್ಕೊಂಡಿದ್ರೆ, ಈ ರೀತಿ ರಾಮಕೋಟಿಯ ಪುಸ್ತಕವನ್ನೇ ನೀವು ತೆಗೆದುಕೊಂಡು ಬಂದು ಬರಿತೀನಿ ಅನ್ನೋದಾದ್ರೆ ನಿಮಗೆ ಎಷ್ಟು ಪುಸ್ತಕಗಳು ಬೇಕಾಗುವುದು ಅನ್ನುವುದಾದ್ರೆ ತೊಂಬತ್ತು ಪುಸ್ತಕಗಳನ್ನ ನೀವು ತೆಗೆದುಕೊಂಡು ಬಂದು ಇಟ್ಕೊಂಡು ಬರಿಬೇಕಾಗತ್ತೆ. ಒಂದೇ ಬಾರಿ ತರಬೇಕು ಅಂತೇನಿಲ್ಲ, ಖಾಲಿ ಆಗ್ತಾ ಆಗ್ತಾ ನೀವು ತೆಗೆದುಕೊಂಡು ಬರ್ಬೋದು, ತೊಂದರೆ ಇಲ್ಲ. ಇದು ತುಂಬಾ ಸಣ್ಣ ಚಿಕ್ಕ ಚಿಕ್ಕ ಅಕ್ಷರಗಳಲ್ಲಿ ನಾವು ಬರಿಬೇಕಾಗುತ್ತೆ. ಹಾಗೇನೆ ಇದು ಒಂದ್ ಸೈಡಲ್ಲೇ ನಿಮಗೆ ಕಾಣಿಸ್ತಾ ಇರ್ಬೋದು ಹನ್ನೊಂದು ಕಾಲಮ್ಗಳಿರುತ್ತೆ. ಆ ಒಂದ್ ಸೈಡಿಗೆ ನಮಗೆ ಆರ್ನೂರ ಹದಿನಾರು ಬಾರಿ ನಾವು ಬರಿತೇವೆ. ಹಂಗಾದ್ರೆ ನಾವು ಒಂದು ಬುಕ್ಸ್ ಅಲ್ಲಿ ಅಂದ್ರೆ ಆ ಬುಕ್ ಕಂಪ್ಲೀಟ್ ಆಗಿ ಒನ್ ಏಯ್ಟಿ ಪೇಜಸ್ ಇರುತ್ತೆ, ನೂರ ಎಂಬತ್ತು ಪೇಜ್ಗಳಿರುತ್ತೆ. ಅದು ಸಂಪೂರ್ಣ ಕಂಪ್ಲೀಟ್ ಆಗಬೇಕು ಅಂತ ಅಂದ್ರೆ ನಮಗೆ ಒಂದು ಲಕ್ಷದ ಹತ್ತು ಸಾವಿರದ ಎಂಟುನೂರ ಎಂಬತ್ತು ಬಾರಿ ನಾವು ಬರ್ದಿರ್ತೇವೆ. ಪ್ರತಿ ಒಂದು ಬಾರಿ ನೀವು ಒಂದೊಂದು ಲಕ್ಷ ಬರೀತಿದ್ದಂಗೂ ನೀವು ಏನ್ ಮಾಡ್ಬೇಕು ಅಂತಂದ್ರೆ ದೇವರ ಮುಂದೆ ಆ ಪುಸ್ತಕವನ್ನು ಇಟ್ಟು ನಮಸ್ಕಾರ ಮಾಡ್ಕೊಂಡು ಅವತ್ತು ಒಂದು ಕೋಸಂಬರಿ ಪಾನಕವನ್ನು ಬ ಒಂದು ಪ್ರಸಾದವಂತ ಇಟ್ಟು ನೀವು ನಮಸ್ಕಾರ ಮಾಡ್ಕೊಂಡು ಅದರ ನಂತರ ನೀವು ಮತ್ತೊಂದು ಪುಸ್ತಕವನ್ನು ಪ್ರಾರಂಭ ಮಾಡ್ಬೇಕಾಗತ್ತೆ. ಪ್ರತಿ ಲಕ್ಷ ಲಕ್ಷ ಬರಿಬೇಕಾದ್ರೂ ಕೂಡ ನೀವು ಅದನ್ನ ಅದೇ ರೀತಿನೇ ನೀವು ಒಂದು ನಿಯಮಗಳನ್ನು ಪಾಲನೆ ಮಾಡ್ತಾ ಹೋಗ್ಬೇಕಾಗತ್ತೆ. ಇದ್ರಲ್ಲಿ ಏನಪ್ಪಾ ಒಂದು ಅಡ್ವಾಂಟೇಜ್ ಅಂತಂದ್ರೆ ನೀವು ಎಣ್ಸೋ ಆಗಿರೋದಿಲ್ಲ. ಜ ಆ ಪುಸ್ತಕ ಪೂರ್ತಿ ಒಂದ್ ಲಕ್ಷ ಇರೋದ್ರಿಂದ ನೀವು ಜಸ್ಟ್ ಬರಿತಾ ಹೋಗ್ಬೋದು, ರಾಮನಾಮ ಜಪ ಮಾಡ್ತಾ ಹೋಗ್ಬೋದು. ಆದ್ರೆ ನೀವು ಸಪ್ರೇಟಾಗಿ ಪುಸ್ತಕವನ್ನು ತೆಗೆದುಕೊಂಡು ಬಂದು ಬರಿತೀನಿ ಅನ್ನೋದಾದ್ರೆ ಅದು ನಿಮ್ಗೆ ಎಣ್ಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂದ್ರೆ ಕೆಲವೊಬ್ರು ಈಗ ನಾವು ಸಪ್ರೇಟ್ ಪುಸ್ತಕ ತೆಗೆದುಕೊಂಡು ಬಂದಾಗ ಏನ್ ಮಾಡ್ತೀವಿ ಅಂದ್ರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಾಲಮ್ ಹಾಕೊಂಡಿರ್ತೀವಿ, ಅದ್ರಲ್ಲಿ ಇಷ್ಟೇ ಇಡಿಸುತ್ತೆ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಪುಸ್ತಕದಲ್ಲಿ ಬರೆದ್ರೆ ತುಂಬಾ ಒಳ್ಳೇದು. ಆದ್ರೆ ನಿಮ್ಮ ಆಯ್ಕೆ ಆಗಿರುತ್ತೆ. ಕೆಲವೊಬ್ರಿಗೆ ನಿಮ್ಗೆ ಈಗಾಗಲೇ ಹೇಳಿದಾಗೆ ಕೆಲವೊಬ್ಬರಿಗೆ ಕಣ್ಣಿಂದು ಸಮಸ್ಯೆ ಇರುತ್ತಲ್ಲ, ಎಲ್ಲರಿಗೂ ಕೂಡ ಚಿಕ್ಕ ಚಿಕ್ಕದಾಗಿ ಬರೆಯೋದು ಕಷ್ಟ ಆಗುತ್ತೆ. ಹಾಗಾಗಿ ನೀವು ಈ ಒಂದು ರೀತಿಯಲ್ಲಿ ನಿಮಗೆ ಯಾವುದು ಸಾಧ್ಯವಿರುತ್ತೋ ಅದೇ ರೀತಿನೇ ನೀವು ಬರಿತಾ ಹೋಗ್ಬೋದು. ಹಾಗೇನೆ ನಿಮಗೆ ನಿಯಮಗಳು ಅಂತ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ ನಾನು. ಏನು ಅಂತಂದ್ರೆ, ಈ ನಾವು ಈ ರಾಮನಾಮ ಬರಿಬೇಕು ಅಂತ ಅಂದ್ರೆ ಪ್ರತಿಯೊಬ್ಬರು ಕೂಡ ಒಂದು ರಾಮನ ಒಂದು ಆದರ್ಶವಾದಿಗಳಾಗಿರ್ತಾರೆ. ಅಂದ್ರೆ ರಾಮನು ತೋರಿಸಿದ ಒಂದು ಆದರ್ಶ ಜೀವನವನ್ನೇ ತುಂಬಾ ಜನರಿಗೆ ಅದೊಂದು ಸ್ಫೂರ್ತಿದಾಯಕವಾಗ್ಬಿಟ್ಟಿರುತ್ತೆ.
ಯಾರೆಲ್ಲ ಒಂದು ರಾಮನನ್ನು ತುಂಬಾ ನಂಬಿಕೆ ಇಟ್ಟಿರ್ತಾರೋ ಅವರು ಪ್ರತಿಯೊಬ್ಬರು ಕೂಡ ಅವ್ರು ಅನ್ಕೊಳ್ಳೋದೇನು ಅಂತಂದ್ರೆ, ನಾವು ಜೀವನದಲ್ಲಿ ಒಮ್ಮೆ ಬಾರಿ ಆದ್ರೂ ನಾವು ಒಂದು ramakoti ಬರೀಲೇಬೇಕು ಅಂತೇಳಿ. ಇದು ಬರಿಬೇಕು ಅಂತಂದ್ರೆ ತುಂಬಾ ತಾಳ್ಮೆ ಇರಬೇಕು. ಹಾಗೆ ನೀವು ಬರಿತಾ ಬರಿತಾ ನಿಮ್ಮ ಜೀವನದಲ್ಲೂ ಕೂಡ ತುಂಬಾ ತಾಳ್ಮೆ, ಸಹನೆ ಶಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂದ್ರೆ ನಾವು ರಾಮನಾಮ ಬರಿಬೇಕಾದ್ರೆ ಅಷ್ಟು ಶ್ರದ್ಧೆಯಿಂದ ಬರಿಬೇಕಾಗುತ್ತೆ. ಅದನ್ನ ಬರಿಬೇಕಾದ್ರೆ ನಾವು ಬೇರೆ ಏನನ್ನು ಕೂಡ ಯೋಚನೆ ಮಾಡೋ ಹಾಗಿಲ್ಲ. ಅಂದ್ರೆ ನಾವು ಟಿವಿ ನೋಡ್ತಾ ಬರೆಯೋದು ಅಥವಾ ನಾವು ಏನೋ ನೈಬರ್ಸ್ ಹತ್ರ ಮಾತಾಡ್ಕೊಂಡು ಬರೆಯೋದು ಆ ರೀತಿ ಮಾಡೋಂಗಿಲ್ಲ. ಇದನ್ನ ಟೈಮ್ ಪಾಸಿಗೆ ಬರೆಯುವಂಥದ್ದಲ್ಲ, ಇದನ್ನ ನಾವು ದೇವರನ್ನ ನಾಮ ಜಪ ಮಾಡ್ಕೊಂಡು ಬರೆಯುವಂಥದ್ದು. ಹಾಗೇನೆ ನಾವು ಮನಸ್ಸಿನಲ್ಲಿ ಬೇರೆ ಯೋಚನೆಗಳಂದ್ರೆ ಯಾರೋ ಏನೋ ದುಡ್ಡು ಕೊಡ್ಬೇಕಾಗಿತ್ತು ಅಂತ, ನಾವು ಮತ್ತೊಂದು ಮಕ್ಕಳು ಸ್ಕೂಲಿಂದ ಬಂದಿಲ್ಲ, ಈ ರೀತಿ ಎಲ್ಲ ನೀವು ಯೋಚನೆ ಮಾಡ್ಕೊಂಡು ಬರೆದ್ರೆ ಅದಕ್ಕೆ ಅಷ್ಟೊಂದು ಫಲ ಇರೋದಿಲ್ಲ. ನೀವು ಜಸ್ಟ್ ನೀವು ಬರೆಯೋಕೆ ಪ್ರಾರಂಭ ಮಾಡಿದ ತಕ್ಷಣ ನೀವು ಶ್ರೀರಾಮ ರಾಮ ಅಂತ ಬರೀತೀರ. ನೀವೇನು ಬರೀತಾ ಇರ್ತೀರ ಆ ರಾಮನ ನಮ್ಮ ನಾಮ ಒಂದೇ ಜಪ ನಿಮ್ಮ ಮನಸ್ಸಿನಲ್ಲಿ ಇರಬೇಕಾಗುತ್ತೆ. ಆ ರೀತಿಯಾಗಿ ಇದು ಪ್ರಾರಂಭ ಮಾಡ್ಬೇಕು. ಹಾಗಾಗಿ ನಾವು ಇದನ್ನ ಬರಿತಾ ಬರಿತಾ ಏನಾಗುತ್ತೆ ಅಂದ್ರೆ ನಮ್ಮ ಜೀವನದಲ್ಲಿ ತುಂಬಾನೇ ನಮಗೆ ಒಂದು ಸಹನ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ, ತಾಳ್ಮೆ ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಮುಂದೆ ಏನೇನೋ ಕೆಲಸಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೇವೆ, ಅದಕ್ಕೆ ನಮಗೆ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನಾವು ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ರು ಕೂಡ ಅದು ನಾವು ಮುಕ್ತಾಯ ಮಾಡೇ ಮಾಡ್ತೇವೆ. ಕೆಲವೊಬ್ರಿಗೆ ಏನಪ್ಪ ಅಂದ್ರೆ ಪ್ರಾರಂಭ ಮಾಡಿರ್ತಾರೆ, ಅದ್ರ ಅದು ಅದ್ರ ಮುಕ್ತಾಯ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿರತ್ತೆ. ಅದೆಲ್ಲ ಒಂದು ಬದಲಾವಣೆಗಳು ಕೂಡ ನೀವು ಈ ಒಂದು ರಾಮನಾಮ ಬರೆಯೋದ್ರಲ್ಲಿ ನೀವು ಕಾಣ್ತಾ ಹೋಗ್ತೀರಿ. ಅಷ್ಟು ಸ್ಫೂರ್ತಿದಾಯಕವಾಗಿರುತ್ತೆ ಈ ರಾಮನಾಮ ಬರೆಯೋದ್ರಿಂದ. ಹಾಗೆ ನಮ್ಮ ಕಷ್ಟಗಳು ಕೂಡ ಬರ್ತಾ ಬರ್ತಾ ದಿನೇ ದಿನೇ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ನಾವು ಅಂದ್ಕೊಂಡಿದ್ದ ಕೆಲಸಗಳು ಕಾರ್ಯಗಳು ಕೂಡ ದಿನ ದಿನ ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ ನಾವು ಅನ್ಕೊಂಡಿದ್ದೆಲ್ಲನೂ ನಾವು ಈಡೇರಿಸ್ಕೊಳ್ತಾ ಬರ್ತೇವೆ. ಈ ರೀತಿಯಾಗಿರುತ್ತೆ ರಾಮನಾಮ ಬರಿಬೇಕಾದ್ರೆ. ಆದ್ರೆ ನಾವು ನಿಯಮಗಳನ್ನ ಯಾವ ರೀತಿ ಪಾಲನೆ ಮಾಡ್ಬೇಕು ಅಂತಂದ್ರೆ, ಈ ಪುಸ್ತಕವನ್ನು ನಾವು ಅಲ್ಲಿ ಇಲ್ಲಿ ಇಡೋದಕ್ಕೆ ಬರೋದಿಲ್ಲ. ಅಂದ್ರೆ ನಾವು ಎಲ್ಲಿ ಬೇಕಲ್ಲಿ ಕುತ್ಕೊಂಡ್ಬಿಟ್ಟಿರ್ತೀವಿ, ನಾವು ಯಾವ ಸಮಯದಲ್ಲಿ ಕುತ್ಕೊಂಡಿರ್ತೀವಿ ಅಂತ ಹೇಳಕ್ಕಾಗೋದಿಲ್ಲ. ಅಥವಾ ಮನೆಯಿಂದ ಯಾರಾದ್ರೂ ಹೊರಗಿಂದ ಬಂದಿರ್ಬೋದು, ಪೀರಿಯಡ್ಸ್ ಆಗಿರ್ಬೋದು, ಇವೆಲ್ಲ ಹೆಣ್ಮಕ್ಳು ಮನೇಲಿದ್ದಾಗ ಇವೆಲ್ಲ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಅಂತ ಒಂದು ಸಮಯದಲ್ಲಿ ನಾವು ಹಾಗಾಗಿ ಪುಸ್ತಕವನ್ನು ಅಲ್ಲಿ ಇಲ್ಲಿ ಇಡೋದಕ್ಕೆ ಬರೋದಿಲ್ಲ. ಇದನ್ನ ನೀವು ದೇವ್ರ ಮನೇಲೇ ಇಡಬೇಕಾಗುತ್ತೆ. ಈಗ ನೀವು ಬರೆಯೋದಕ್ಕೆ ಯಾವಾಗ ಪ್ರಾರಂಭ ಮಾಡಬೇಕು ಅಂತಂದ್ರೆ, ಈಗ ಬೆಳಗ್ಗೆ ನೀವು ಸ್ನಾನ ಮಾಡಿ ದೇವರ ನಮಸ್ಕಾರ ಮಾಡಿಕೊಂಡು ಅದ್ರ ನಂತರ ಪ್ರಾರಂಭ ಮಾಡಿ. ಇದಕ್ಕೆ ಯಾವುದೇ ರೀತಿಯ ಒಂದು ಸಮಯ ಇರೋದಿಲ್ಲ. ನೀವು ಅರ್ಲಿ ಮಾರ್ನಿಂಗೇ ಮಾಡಬೇಕು ಆ ರೀತಿ ಏನಿರೋದಿಲ್ಲ. ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ ನೀವು ಇದನ್ನ ಪ್ರಾರಂಭ ಮಾಡ್ಬೋದು. ಆದರೆ ಅಲ್ಲಿ ಇಲ್ಲಿ ಕುಳಿತುಕೊಳ್ಳೋದಕ್ಕಿಂತ ಆದಷ್ಟು ದೇವರ ಮನೆಯಲ್ಲಿ ಒಂದು ಪದ್ಮಾಸನ ಹಾಕಿ ಕುಳಿತುಕೊಂಡು ಬರೆಯೋದಕ್ಕೆ ಪ್ರಾರಂಭ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದರೆ ಎಲ್ಲರೂ ಕೂಡ ಅದು ಕಷ್ಟ ಸಾಧ್ಯ. ಅಂದ್ರೆ ಸ್ವಲ್ಪ ಏಜ್ ಆಗಿರ್ಬೋದು ಅಥವಾ ಕೆಳಗೆ ಕೂತ್ಕೊಂಡು ಬರೆಯೋದು ತುಂಬಾನೇ ಕಷ್ಟವಾದದ್ದು. ಹಾಗಾಗಿ ನೀವು ಒಂದು ಮೇಲೆ ಕುತ್ಕೊಂಡು ಬರೆದ್ರೂ ಕೂಡ ಆದಷ್ಟು ದೇವರ ಮನೆ ಬಳಿನೇ ಕುತ್ಕೊಂಡು ಬರೆದ್ರೆ ತುಂಬಾ ಒಳ್ಳೆಯದು. ಆಮೇಲೆ ಮತ್ತೊಂದು ನಿಯಮಗಳೇನಪ್ಪ ಅಂತಂದ್ರೆ, ಇದನ್ನ ಬರೆದಾಗ ನೀವು ಮನೇಲಿ ತುಂಬಾ ಜನ ಕೆಲವೊಬ್ರು ಮನೇಲಿ ನಾನ್ ವೆಜ್ ಮಾಡೇ ಮಾಡ್ತಾ ಇರ್ತೀರಾ. ನನಗೆ ತುಂಬಾ ಜನ ವಿವರ್ಸ್ ಅದನ್ನೇ ಕೇಳ್ತಾ ಇದ್ರು, ನಾವು ರಾಮನಾಮ ಬರೆಯೋದಕ್ಕೆ ಪ್ರಾರಂಭ ಮಾಡಬೇಕು ಅನ್ಕೊಂಡಿದ್ದೇವೆ, ನಾನ್ ವೆಜ್ ಮಾಡ್ಬೋದಾ ಅಂತೇಳಿ. ಅದನ್ನ ನೀವು ಬರೆಯೋ ದಿವಸ ನಾನ್ ವೆಜ್ ಮಾಡೋದಕ್ಕೆ ಬರೋದಿಲ್ಲ. ಹಾಗೇನೆ ಇದನ್ನ ಬರಿಬೇಕಾದ್ರೆ ದಿನನಿತ್ಯನೂ ಬರಿಬೇಕು ಆ ರೀತಿನೂ ಏನಿಲ್ಲ. ನೀವು ಯಾವಾಗ ಪೂಜೆ ಮಾಡ್ತೀರಾ ಅವತ್ತಿನ ದಿವಸ ನೀವು ಇಷ್ಟು ಅಂತೇಳಿ ನೀವು ಬರೆದ್ರೆ ಬರಿಬೋದು. ಅದು ಆ ರೀತಿಯೂ ಸಹ ನೀವು ಮಾಡ್ಬೋದು, ದಿನನಿತ್ಯನೂ ಸಹ ಬರಿಬೋದು, ಅದು ಸಹ ತುಂಬಾನೇ ಒಳ್ಳೆಯದು.
ಹಾಗೆಯೇ ಈ ರಾಮನಾಮ ನಾವು ಕಂಪ್ಲೀಟಾಗಿ ಒಂದು ಕೋಟಿ ಬರೆದ ನಂತರ ನಾವು ಯಾರ ಬಳಿ ಕೊಡಬೇಕು, ಎಲ್ಲಿ ಕೊಡಬೇಕು, ಯಾವ ರೀತಿ ನಾವು ಇದನ್ನ ತಲುಪಿಸ್ಬೇಕು ಅಂತ ನೀವು ಅನ್ಕೋಬೋದು. ಆ ರೀತಿ ಇದ್ದಾಗ ನೀವು ಏನು ಮಾಡಬೇಕು ಅಂತಂದ್ರೆ, ಸಾಮಾನ್ಯವಾಗಿ ರಾಮನ ದೇವಸ್ಥಾನದಲ್ಲಿ ಪುಸ್ತಕ ಕೊಟ್ಟೆ ಕೊಡ್ತಾರೆ, ಬರೆದ್ಬಿಟ್ಟು ನಾವು ಅವ್ರಿಗೆ ತೆಗೆದುಕೊಂಡು ಹೋಗಿ ಕೊಡ್ಬೋದು. ಇಲ್ಲಾಂದ್ರೆ ನಿಮ್ಗೆ ಈಗಾಗಲೇ ಹೇಳಿದಾಗ ಆನ್ಲೈನ್ ಪರ್ಚೇಸ್ ಮಾಡ್ಬೋದು, ಬುಕ್ ಶಾಪಲ್ಲೂ ಕೂಡ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ. ನೀವು ತೆಗೆದುಕೊಂಡು ಬಂದು ಬರಿಬೋದು. ಬರೆದು ಎಲ್ಲ ಕಂಪ್ಲೀಟ್ ಆಗಿ ನಿಮ್ದೆಲ್ಲ ಮುಗಿದಾದ ನಂತರ ನೀವು ಇದನ್ನ ಏನ್ ಮಾಡ್ಬೋದು ಅಂತಂದ್ರೆ ದೇವಸ್ಥಾನಗಳಲ್ಲೇ ತೆಗೆದುಕೊಳ್ತಾರೆ ಅದನ್ನ. ಅಂದ್ರೆ ಕೆಲವೊಬ್ರು ಈಗ ರಾಮನ ದೇವಸ್ಥಾನ ಆಗಿರ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನನೇ ಆಗಿರ್ಬೋದು, ಕೆಲವೊಂದು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಹೋಗಿ ತೆಗೆದುಕೊಂಡು ಹೋಗಿ ಕೊಟ್ರೆ ಇಸ್ ತೆಗೆದುಕೊಳ್ತಾರೆ. ಒಂದ್ ಪಕ್ಷ ನೀವು ಇರುವಂತ ಊರಿನಲ್ಲಿ ದೇವಸ್ಥಾನದಲ್ಲಿ ತೆಗೆದುಕೊಳ್ಳೋದಿಲ್ಲ, ನಾವು ಹೋಗೋದಕ್ಕೆ ಆಗೋದಿಲ್ಲ ಅಷ್ಟು ದೂರ ಅಂತ ನೀವು ಅನ್ಕೊಳ್ಳೋದಾದ್ರೆ ನೀವು ಒಂದು ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾನೆ ಇರ್ತೀರ. ನೀವು ಆ ದೇವಸ್ಥಾನಗಳಲ್ಲೂ ಕೂಡ ತೆಗೆದುಕೊಂಡು ಹೋಗಿ ಕೊಟ್ಟಾಗ ನೀವು ಅಲ್ಲಿ ಅವ್ರು ತೆಗೆದುಕೊಂಡು ಹೋಗಿ ದೇವಸ್ಥಾನದವರು ಅಷ್ಟನ್ನು ಅಷ್ಟು ಬುಕ್ಸ್ಗಳನ್ನ ತೆಗೆದುಕೊಂಡು ಹೋಗಿ ಅಯೋಧ್ಯೆಗೆ ತಲುಪಿಸ್ತಾರೆ. ಈ ರಾಮಕೋಟಿಯನ್ನು ಒಬ್ಬರೇ ಬರಿಬೇಕು, ಮನೇಲಿರೋರು ಒಬ್ಬರೇ ಅದನ್ನ ಬರಿತಾ ಇರಬೇಕು ಹಾಗೇನಿಲ್ಲ. ಮನೇಲಿರುವಂಥ ಎಲ್ಲ ಒಂದು ಕುಟುಂಬದ ಸದಸ್ಯರು ಕೂಡ ಬರಿಬೋದು, ತೊಂದರೆ ಇಲ್ಲ. ಆದರೆ ಕೆಲವೊಂದು ನಿಯಮಗಳನ್ನು ನಾವು ಪಾಲನೆ ಮಾಡಲೇಬೇಕಾಗತ್ತೆ. ಆದಷ್ಟು ನಾವು ಅಲ್ಲಿ ಇಲ್ಲಿ ಇಡೋ ಇಡೋದಕ್ಕಿಂತ ದೇವರ ಮನೇಲೆ ಬರೆದ ತಕ್ಷಣ ನಾವು ದೇವರ ಮನೇಲೇ ಅದನ್ನು ತೆಗೆದುಕೊಂಡೋಗಿ ಇಟ್ಟು ನೆಕ್ಸ್ಟ್ ಮತ್ತೆ ಅದನ್ನು ತೆಗೆದುಕೊಂಡೋಗಿ ಬರೆಯೋದು ತುಂಬ ಸೂಕ್ತವಾದದ್ದು. ಹಾಗೆ ಇದನ್ನ ಯಾರು ಬರೆಯದೇ ಬರೀಲೇಬಾರ್ದು ಅನ್ನುವುದಾದರೆ ಗರ್ಭಿಣಿಯರು, ಬಾಣಂತಿಯರು, ಹಾಗೆ ಪಿರಿಯಡ್ಸ್ ಇರುವಂಥವರು, ಸೂತಕ ಇರುವಂಥವರು ಬರೆಯೋದಕ್ಕೆ ಬರೋದಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಆದಷ್ಟು ರೆಸ್ಟ್ ಬೇಕಾಗಿರೋದ್ರಿಂದ, ಜೊತೆಯಲ್ಲಿ ತುಂಬ ಹೊತ್ತು ಕುತ್ಕೊಂಡು ಬರೆಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಅವರು ಬರೀದೇ ಇರೋದೇ ಸೂಕ್ತವಾದದ್ದು. ಇನ್ನು ಪೀರಿಯಡ್ಸ್ ಆಗಿರುವಂಥವ್ರು, ಸೂತಕ ಆಗಿರುವಂಥವ್ರು ಬರೀಲೇ ಬರಿಬಾರ್ದು, ಹಾಗೆ ಪೂಜೆ ಮಾಡಬಾರ್ದು ಅಂತಲೂ ಕೂಡ ನಿಮಗೆ ಗೊತ್ತಿರುವಂತೆಯೇ ವಿಷಯಗಳಿದು. ಇದಿಷ್ಟು ನೀವು ಪಾಲನೆ ಮಾಡಿದರೆ ಅಷ್ಟೇ ಸಾಕು. ನೋಡಿ, ಈಗ ನೀವು ಒಂದು ಕೋಟಿ ರಾಮಕೋಟಿಯನ್ನು ಬರೆದು ಕಂಪ್ಲೀಟ್ ಎಲ್ಲ ಮುಗ್ದೋಗಿರುತ್ತೆ. ಆ ಒಂದು ಸಮಯದಲ್ಲಿ ನೀವು ಈ ಪುಸ್ತಕವನ್ನು ತೆಗೆದುಕೊಂಡಿದ್ರೆ ನೀವು ಅದ್ರ ಕೆಳಗೆ ನಿಮಗೆ ಹೆಸರು ಮತ್ತು ವಿಳಾಸ, ಜೊತೆಲಿ ದೂರವಾಣಿ ಸಂಖ್ಯೆ ಇರುತ್ತೆ. ಅದನ್ನೆಲ್ಲವನ್ನು ಬರೆದು ನೀವು ಯಾರಿಗೆ ತಲುಪಿಸ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಅವರಿಗೆ ನೀವು ತಲುಪಿಸಿದ್ರೆ ನಿಮ್ಮ ಒಂದು ಕೋರಿಕೆ ಏನಿರುತ್ತೋ ಅದು ರಾಮನಿಗೆ ತಲುಪಿದೆ ಅಂತೇಳಿ ನೀವು ಒಂದು ನಂಬಿಕೆ ಇಡಬೇಕಾಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ ಪೀರಿಯಡ್ಸ್ ಆಗಿರುವಂಥ ಸಮಯ ಬಿಟ್ಟು ಎಲ್ಲರೂ ಕೂಡ ಇದನ್ನ ಒಂದು ಅನುಕರಣೆ ಮಾಡ್ಬೋದು. ಆದರೆ ಈಗಾಗಲೇ ನಾನು ಹೇಳಿದಾಗೆ ಆದಷ್ಟು ನಾನು ಯಾರೆಲ್ಲ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.